Songs of devotion in perfect harmony. Experience grace in Shree Swara Musical Journey.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಶ್ರೀ ಸ್ವರ ಮ್ಯೂಸಿಕಲ್ ಜರ್ನಿ ಚಾನಲ್ಗೆ ಸ್ವಾಗತ ಮಾಡ್ತೀನಿ. ನಾನು ಶ್ರೀಲಕ್ಷ್ಮಿ. ಇವತ್ತು ಆರನೇ ದಿನ, ನವರಾತ್ರಿ ಆರನೇ ದಿನ, ದೇವಿಯ ಆರನೇ ರೂಪ ಅಂದರೆ ದೇವಿ ಇವತ್ತು ಕಾತ್ಯಾಯಿನಿ ದೇವಿಯಾಗಿ ಪೂಜೆಗೊಳ್ತಾಳ. ಸೊ ಕಾತ್ಯಾಯಿನಿ ದೇವಿ ಹಿನ್ನೆಲೆ ಏನಂದ್ರೆ, ಕಾತ್ಯಾಯಿನಿ ದೇವಿಗ ಯುದ್ಧ ದೇವತೆ ಅಂತಾನೂ ಕರೀತಾರೆ. ಸೊ ಕಾತ್ಯಾಯಿನಿ ದೇವಿಗ ಹೆಂಗ ಹಿನ್ನೆಲೆ ಏನಂತಂದ್ರ, ಮಹಿಷಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ ಇರ್ತಾನ. ಅವನ ಹತ್ಯೆ ಮಾಡಾಕ ಯಾರಿಗೂ ಆಗಿರಂಗಿಲ್ಲ. ಅವ ಭಾಳ ಎಲ್ಲ ಗದ್ದಲ ಯುದ್ಧ ಎಲ್ಲ ಮಾಡಿ ಎಲ್ಲ ಧ್ವಂಸ ಮಾಡ್ತಿರ್ತಾನ. ಸೊ ಅದಕ್ಕಾಗಿ ಬ್ರಹ್ಮ ವಿಷ್ಣು ಮತ್ತು ಎಲ್ಲ ದೇವತೆಗಳ ಜೊತೆ ಕುಂತು ವಿಚಾರ ಮಾಡಿದಾಗ ಅವ್ರು ಒಂದು ಅವರು ಎಲ್ಲ ಶಕ್ತಿನ ತಗೊಂಡು ಒಂದು ದೇವಿ ಮಾಡಿ ಅವ್ರಿಗೆ ತುಂಬಿ ಮಹಿಷಾಸುರನ ಹತ್ಯೆ ಮಾಡ್ಬೇಕಂತ ಇರ್ತದೆ. ಹಾಗಾಗಿ ಕಾತ್ಯಾಯನ ಅಂತ ಒಬ್ಬ ರಾಜ ಇರ್ತಾನ. ಸೊ ಅವನು ಅವಂಗ ದೇವಿ ಹೆಣ್ಣು ಮಗಳು ಬೇಕಂತ ಹೇಳಿ ಪಾಪು ಹೆಣ್ಣು ಪಾಪು ಬೇಕಂತ ಹೇಳಿ ಇದನ್ನ ಮಾಡ್ತಿರ್ತಾನೆ. ಸೊ ಅವನು ಧ್ಯಾನ ಎಲ್ಲ ಮಾಡ್ತಿರ್ತಾನ. ಸೊ ಅವ ಪ್ರಾರ್ಥನೆ ಮಾಡ್ತಿರ್ತಾನೆ. ಅದಕ್ಕಾಗಿ ಅದ ಟೈಮ್ಗೆ ಕಾತ್ಯಾಯನ ರಾಜನಿಗೆ ದೇವಿ ಕಾತ್ಯಾಯಿನಿ ಹುಡ್ತಾಳೆ. ಸೊ ಅದಕ್ಕಾಗಿ ಕಾತ್ಯಾಯಿನಿ ಅಂತ ಹೆಸರು ಬಂತು. ಆ್ಯಂಡ್ ನೆಕ್ಸ್ಟ್ ಏನಂದ್ರೆ, ಅವನ್ ಎಲ್ಲ ಅವರು ಆ ದೇವಿಗೆ ಅದನ್ನೆಲ್ಲ ಶಕ್ತಿ ಕೊಟ್ಟಾದ್ಮೇಲೆ ಆ ದೇವಿ ಯುದ್ಧ ಎಲ್ಲ ಮಾಡಿ ಮಹಿಷಾಸುರನ ಕೊಲ್ತಾಳಂತ ಕತೆ ಅದ. ಸೊ ಅದಕ್ಕಾಗಿ ದೇವಿಗ ಮಹಿಷಾಸುರ ಮರ್ದಿನಿ ಅಂತಾನು ಕರೀತಾರೆ. ಇವತ್ತಿಂದ ಬಣ್ಣದ ಸ್ಪೆಷಾಲಿಟಿ ಏನಂದ್ರೆ, ಇವತ್ತು ಎಲ್ಲರೂ ಬೂದು ಬಣ್ಣನ ವೇರ್ ಮಾಡ್ತಾರ. ಅದ್ರದ್ದು ಏನು ಸಿಂಬಲೈಸ್ ಮಾಡ್ತದಂದ್ರೆ, ಅದು ಒಂದು ಶಕ್ತಿ, ಒಂದು ಕೆಟ್ಟದ್ರ ಮ್ಯಾಲೆ ಸತ್ಯದ ಶಕ್ತಿಯನ್ನ ತೋರಿಸ್ತಕ್ಕಂಥದ್ದು ಇವತ್ತಿನ ಬಣ್ಣದ ಪ್ರತಿನಿಧಿಸ್ತದ. ಇದಿಷ್ಟು ಹಿನ್ನೆಲೆ ಕಥೆಯಾಗಿತ್ತು. ಇದ್ರಿಗಿನ ಹೆಚ್ಚಾಗಿ ನಿಮಗೆ ಗೊತ್ತಿರ ಪ್ಲೀಸ್ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ, ನಾನು ತಿಳ್ಕೊತೀನಿ. ನಮ್ದು ಇವತ್ತಿನ ಹಾಡು ಯಾವ್ದಂದ್ರೆ ಅಂಬಾ ಪಾಲಿಸಿ ಜಗದಂಬ ಪಾಲಿಸಿ ಅಂತಕ್ಕಂಥ ಹಾಡು. ನಾ ಹಾಡ್ತೀನಿ, ನಾ ಹಾಡಿ ನೆಕ್ಸ್ಟ್ ನೆಕ್ಸ್ಟ್ ನಿಮಗೆ ಬಿಟ್ಟಿರ್ತೇನಲ್ಲ, ನೀವು ಹಾಡ್ರಿ. ಆ್ಯಂಡ್ ಆಮೇಲೆ ತಾಳದೊಳಗೆ ಹೆಂಗೆ ಹಾಡೋದು ಅಂತ ನೋಡೋಣ್ರಿ. ಇದ್ರ ತಾಳ ಭಜನೆ ಆಗಿರೋದು. ನಾ one fifty B P M ಇಟ್ಕೊಂಡಿರ್ತೇನೆ, ನೀವು ಅಷ್ಟು ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿರಿ. ಈಗ ಹಾಡು ಚಾಲು ಮಾಡೋಣ. ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ದರಿಸೆ.
ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ಇದು ಪಲ್ಲವಿ. ಈಗ ಮೊದಲನೇ ಚರಣ. ದರ್ಶನಕ್ಕೆ ಸಾಲು ಸಾಲು ಭಕ್ತ ವೃಂದವೋ ದರ್ಶನಕ್ಕೆ ಸಾಲು ಸಾಲು ಭಕ್ತ ವೃಂದವೋ ನಗು ಮೊಗದ ಗಾಂಭೀರ್ಯ ನೋಟ ಚಂದವು ನಿನ್ನ ನೋಟ ಚಂದವು ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ಇದು ಮೊದಲನೇ ಚರಣ. ಈಗ ಎರಡನೇ ಚರಣ. ಹರಸು ತಾಯಿ ಶಿಷ್ಟರನ್ನು ಮಹಿಷ ಮರ್ದಿನಿಯೇ ಹರಸು ತಾಯಿ ಶಿಷ್ಟರನ್ನು ಮಹಿಷ ಮರ್ದಿನಿಯೇ ಶಿರಸೀಪುರದ ಶಿರವೇ ನೀನು ಮಾರಿಕಾಂಬೆ ನೀ ಮಾರಿಕಾಂಬೆ ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ.
ಈಗ ಮೂರನೇ ಚರಣ. ನಿನ್ನ ಸನ್ನಿಧಾನ ಒಂದು ಭಾಗ್ಯದ ಸಿರಿಯೋ, ನಿನ್ನ ಸನ್ನಿಧಾನ ಒಂದು ಭಾಗ್ಯದ ಸಿರಿಯೋ, ನೆಮ್ಮದಿಯ ಕವಚ ತೊಟ್ಟು ನೋವ ಮರೆವೆವು. ನಾವು ನೋವ ಮರೆವೆವು. ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸು. ಈಗ ನಾಲ್ಕನೇ ಚರಣ. ನಿನ್ನ ಸೇವೆ ಗೈವ ಭಾಗ್ಯ ನಮ್ಮದಾಗಲಿ, ನಿನ್ನ ಸೇವೆ ಗೈವ ಭಾಗ್ಯ ನಮ್ಮದಾಗಲಿ, ಜ್ಞಾನ ಸುಸ್ವರ ಶಕ್ತಿ ನಮಗೆ ಒದಗಲಿ. ಅದುವೇ ನಮಗೆ ಒದಗಲಿ. ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ತಾಯೇ ನೀನೇ ಉದ್ಧರಿಸೆ, ತಾಯೇ ನೀನೇ ಉದ್ಧರಿಸೆ. ಇದಿಷ್ಟು ಹಾಡಾಗಿತ್ತ. ಈಗ ತಾಳದೊಳಗೆ ಹೆಂಗೆ ಹಾಡೋದಂತ ನೋಡೋಣ್ರಿ. ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ದರ್ಶನಕ್ಕೆ ಸಾಲು ಸಾಲು ಭಕ್ತ ವೃಂದವು, ದರ್ಶನಕ್ಕೆ ಸಾಲು ಸಾಲು ಭಕ್ತ ವೃಂದವು, ನಗು ಮೊಗದ ಗಾಂಭೀರ್ಯ ನೋಟ ಚಂದವು, ನಗು ಮೊಗದ ಗಾಂಭೀರ್ಯ ನೋಟ ಚಂದವು, ನಿನ್ನ ನೋಟ ಚಂದವು. ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ಹರಸು ತಾಯಿ ಶಿಷ್ಟರನ್ನು ಮಹಿಷ ಮರ್ದಿನಿಯೇ, ಹರಸು ತಾಯಿ ಶಿಷ್ಟರನ್ನು ಮಹಿಷ ಮರ್ದಿನಿಯೇ, ಶಿರಸೀಪುರದ ಶಿರವೇ ನೀ ಮಾರಿಕಾಂಬೆಯೇ, ಶಿರಸೀಪುರದ ಶಿರವು ನೀ ಮಾರಿಕಾಂಬೆಯೇ, ನೀ ಮಾರಿಕಾಂಬೆಯೇ. ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ನಿನ್ನ ಸನ್ನಿಧಾನ ಒಂದು ಭಾಗ್ಯದ ಸಿರಿಯು, ನಿನ್ನ ಸನ್ನಿಧಾನ ಒಂದು ಭಾಗ್ಯದ ಸಿರಿಯು, ನೆಮ್ಮದಿಯ ಕವಚ ತೊಟ್ಟು ನೋವ ಮರೆವೆವು, ನೆಮ್ಮದಿಯ ಕವಚ ತೊಟ್ಟು ನೋವ ಮರೆವೆವು, ನಾವು ನೋವ ಮರೆವೆವು.
ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ನಿನ್ನ ಸೇವೆ ಗೈವ ಭಾಗ್ಯ ನಮ್ಮದಾಗಲಿ, ನಿನ್ನ ಸೇವೆ ಗೈವ ಭಾಗ್ಯ ನಮ್ಮದಾಗಲಿ. ಜ್ಞಾನ ಸುಸ್ವರ ಶಕ್ತಿ ನಮಗೆ ಒದಗಲಿ, ಜ್ಞಾನ ಸುಸ್ವರ ಶಕ್ತಿ ನಮಗೆ ಒದಗಲಿ, ಅದುವೇ ನಮಗೆ ಒದಗಲಿ. ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ, ತಾಯೇ ನೀನೇ ಉದ್ಧರಿಸೆ, ತಾಯೇ ನೀನೇ ಉದ್ಧರಿಸೆ. ಇದಿಷ್ಟು ಹಾಡಾಗಿತ್ತು. ಹಾಡು ಭಾಳ ಚಲೋ ಅದ, ಭಾಳ ಸುಲಭನೂ ಅದ. ನೀವು ಕಲೀರಿ ಮತ್ತು ನಿಮ್ಮ ಮಕ್ಕಳಿಗೂ ಕಲಿಸ್ರಿ. ದೇವಿ ಮುಂದೆ ಹಾಡಬಹುದು. ಲಿರಿಕ್ಸ್ ಸ್ಕ್ರೀನ್ ಮೇಲೂ ಡಿಸ್ಪ್ಲೇ ಆಗಿರ್ತದ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗೂ ನಾವು ಕೊಟ್ಟಿರ್ತೀವಿ. ಸೊ ನೀವು ಅಲ್ಲಿಂದ ಕಾಪಿ ಮಾಡ್ಕೋಬೋದು. ವಿಡಿಯೋ ಪೂರಾ ನೋಡಿರಂತ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಬಂದಿರೋ ಅವ್ರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಇನ್ನೂ ಬೆಳೆಸ್ರಿ ಅಂತ ಕೇಳ್ಕೊಳ್ತೀನಿ. ನಾವು ನೆಕ್ಸ್ಟ್ ಆ ಏಳನೇ ದೇವಿ ನವರಾತ್ರಿಯ ದೇವಿ ಹಾಡಿನೊಂದಿಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.